Lucky vanja ಚಾನಲ್ಗೆ ಸ್ವಾಗತ. ಹೊಸ ವೀಡಿಯೋಸ್ಗಾಗಿ ಪಕ್ಕದಲ್ಲಿರುವ ಬೆಲ್ ಐಕನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಆಪ್ಷನ್ ಅನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ subscribe ಮಾಡಿಲ್ಲ ಅಂದರೆ ದಯವಿಟ್ಟು subscribe ಮಾಡ್ಕೊಳ್ಳಿ. ಇವತ್ತಿನ ವಿಡಿಯೋ ಬಂದು ಸೇಬಿನಲ್ಲಿ ಏನೇನೆಲ್ಲ ಪೌಷ್ಟಿಕಾಂಶಗಳಿದ್ದಾವೆ, ಯಾವ್ಯಾವ ರೋಗಕ್ಕೆ ಈ ಥರ ಇದನ್ನು ಉಪಯೋಗಿಸಿದ್ರೆ ವಾಸಿ ಆಗುತ್ತೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಳ್ಳೋಣ. ನಾನು ಈ ವಿಡಿಯೋದಲ್ಲಿ ತೋರಿಸುವಂಥ ಈ ಸೇಬನ್ನು ನೀವು ಒಳ್ಳೆ ಕ್ವಾಲಿಟಿ ಸೇಬನ್ನೇ ತಗೊಳ್ಳಿ. ಈ ಸೇಬಿನಿಂದ ಏನೇನು ಬೆನಿಫಿಟ್ ಇದೆ ನೋಡ್ಕೊಳ್ಳೋಣ. ಈ ಸೇಬು ಹಣ್ಣನ್ನು ಅಲ್ಲಿನಿಂದಲೇ ಕಚ್ಚಿ ತಿನ್ನಬೇಕು. ಸಿಪ್ಪೆ ಸಹಿತ ಊಟ ಆದ ನಂತರವೇ ತಿನ್ನಬೇಕು. ಅದರಿಂದ ದೈಹಿಕ ಬೆಳವಣಿಗೆ ಚೆನ್ನಾಗಿ ಆಗುತ್ತದೆ. ಹಲ್ಲುಗಳಿಂದ ಸೇಬನ್ನು ಕಚ್ಚಿ ತಿನ್ನುವುದರಿಂದ ಹಲ್ಲುಗಳ ಹೊಳಪು ಹೆಚ್ಚಿ ಒಸಡುಗಳು ಸಹ ಗಟ್ಟಿಯಾಗುತ್ತೆ. ಎ ಬಿ ಸಿ ಮೂರು ಜೀವಸತ್ವಗಳು ತುಂಬಿರುವ ಈ ಸೇಬಿನ ಹಣ್ಣಿಂದ ಸೇಬಿನ ಹಣ್ಣು ಸೇವಿಸುವುದರಿಂದ ದೇಹಬಲ ಹೆಚ್ಚಿ ದಣಿದ ನರಗಳಲ್ಲಿ ಶಕ್ತಿ ಸಂಚಾರ.